ಫೆಬ್ರವರಿಯಲ್ಲಿ ನಿಮ್ಮನ್ನು ಕರೆದು ಈ ಮೂವಿ ನಾವು ಲಾಂಚ್ ಮಾಡಿದ್ದೆವು, ಅಸ್ಮಿತಾಯ್ ಅಂತ. ಅಂದಿನಿಂದ ಇಂದು ಅಸ್ಮಿತಾಯ್ ಊರೂರಿನಲ್ಲಿ ಹೆಸರು ಮಾಡಿದೆ. ಎಷ್ಟೋ ಜನರು ಇಷ್ಟರವರೆಗೆ ಕೊಂಕಣಿ ಸಿನಿಮಾ ನೋಡಿದವರು ದೇಶದಲ್ಲಿ, ವಿದೇಶದಲ್ಲಿ ಈ ಫಿಲ್ಮನ್ನು ನೋಡಿದ್ದಾರೆ. ಇದೊಂದು ಹೆಮ್ಮೆಯ ವಿಷಯ. ನಾವು ಶನಿವಾರದಂದು 23rd, 23ಕ್ಕೆ 100ನೇ ಪ್ರದರ್ಶನ ಮಂಗಳೂರಿನಲ್ಲಿ 100ನೇ ದಿನ ಸಂಭ್ರಮಿಸುತ್ತಿದ್ದೇವೆ. ಈ ಸಂತೋಷದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕಂತ ತಮ್ಮ ಮುಖಾಂತರ ಕೇಳ್ತಾ ಇದ್ದೇವೆ. ಕೊಂಕಣಿ ಸಿನಿಮಾ ನಡೆಯುವುದಿಲ್ಲ, ಕೊಂಕಣಿ ಸಿನಿಮಾಗೆ ಜನರು ಬರುವುದಿಲ್ಲ. ಆದ್ದರಿಂದ Konkani cinema is always a failure ಅಂತ ಒಂದು ಭಾವನೆ ಇತ್ತು. ಆದರೆ ಅದನ್ನು ಅಸ್ಮಿತಾಯಿ ಮುರಿದಾಕಿದೆ. ಯಾಕೆಂದರೆ ಕೊಂಕಣಿ ಸಿನಿಮಾ ನಡೀತದೆ, ಒಳ್ಳೆ ಸಬ್ಜೆಕ್ಟ್ ಒಳ್ಳೆ ರೀತಿಯಲ್ಲಿ ಪ್ರೆಸೆಂಟ್ ಮಾಡಿ ಜನರಿಗೆ ಕೊಟ್ಟರೆ ಜನರು ನೋಡ್ತಾರೆ. ಇದಕ್ಕೆ ಇದು ಪುರಾವೆ. ಸೊ ಫಸ್ಟ್ ಆಫ್ ಆಲ್ ನಾವು ಮಾಂಡ್ ಸೊಭಾಣ್ ವತಿಯಿಂದ ಕೊಂಕಣಿ ಜನರಿಗೆ ಋಣಿಯಾಗಿದ್ದೇವೆ. ಎಲ್ಲ ಜನರು ಪ್ರೋತ್ಸಾಹ ಕೊಟ್ಟಿದ್ದಾರೆ, ಎಲ್ರಿಗೂ thanks ಅಂತ ಹೇಳ್ತಾ ಇದ್ದೇವೆ. ಇಷ್ಟೇ ವಿಷಯ ನಿಮ್ಮೊಟ್ಟಿಗೆ ಶೇರ್ ಮಾಡಲಿಕ್ಕೆ. ಶನಿವಾರದಂದು 3 ಗಂಟೆ, ಓಕೆ, 4 ಗಂಟೆಗೆ ಭಾರತ್ ಮಾಲ್ ಸಿನಿಮಾ ಇಲ್ಲಿ ಒಂದು ಚಿಕ್ಕ ಪ್ರೋಗ್ರಾಮ್ ಇದೆ, ಒಂದು 10-20 ಮಿನಿಟ್ಸ್.
ಈ ಪ್ರೋಗ್ರಾಮಿಗೆ ಬಾಂಬೆಯಿಂದ ಆಲ್ಬರ್ಟ್ ಡಿಸೂಜ, ನಮ್ಮ ಕೊಂಕಣಿ ಸಮುದಾಯದ ದೊಡ್ಡ ಲೀಡರ್, ಮತ್ತು ಈ ಸಿನಿಮಾಕ್ಕೆ ತುಂಬ ಪ್ರೋತ್ಸಾಹ ಕೊಟ್ಟವರು, ಅವರು ಬರ್ತಾ ಇದ್ದಾರೆ. ಆಲ್ಬರ್ಟ್ ಡಿಸೂಜ ಆ್ಯಕ್ಚುಲಿ ಎಡ್ಯುಕೇಷನ್ ಇದರಲ್ಲಿ ಇದ್ದಾರೆ. ಆದರೂ ಸಾಮಾಜಿಕ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಅವರು ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಮತ್ತು ಸೊ ಎಲ್ಲರೂ ಬಂದು ಈ ಪ್ರೋಗ್ರಾಮ್ ಚೆಂದ ಕಾಣಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಒತ್ತಡ ನಮ್ಮ ಮೇಲೆ ತುಂಬ ಇದೆ. ಆದರೂ ಯಾವ ಒತ್ತಡಕ್ಕೆ ಬಗ್ಗದೆ ನಾವು ಮುಂದೆ ಹೋಗ್ತಾ ಇದ್ದೇವೆ. ಒಂದು ಒತ್ತಡ ಏನಂದರೆ, ಎರಡನೇ ಎಪಿಸೋಡ್ ಯಾವಾಗ ಅಂತ, ಅಸ್ಮಿತಾಯ್ ಪಾರ್ಟ್ 2 ಯಾವಾಗ ಅಂತ ನಮಗೇನು ಗೊತ್ತಿಲ್ಲ ಯಾವಾಗ ಅಂತ. ಯಾಕಂದರೆ ನಾವು ಆ ಬಗ್ಗೆ ಆಲೋಚನೆ ಮಾಡಲಿಲ್ಲ. ನಾವು ಆ್ಯಕ್ಚುಲಿ ಫಿಲ್ಮ್ ಫೀಲ್ಡ್ನವರಲ್ಲ, ನಾವು ಸಾಂಸ್ಕೃತಿಕ ಫೀಲ್ಡ್ನವರು. ಆದರೆ ಫಿಲ್ಮ್ ಒಂದು ಭಾಗ ಅಂತ ಫಿಲ್ಮಿಗೆ ನಾವು ಕೈ ಹಾಕಿದ್ದೇವೆ. ಅದೃಷ್ಟವಶಾತ್ ನಾವು ಯಶಸ್ವಿಯಾಗಿದ್ದೇವೆ ಅಂತ ಹೇಳಿ ಫಿಲ್ಮ್ನ ಹಿಂದೆ ಹೋಗಿ ನಮ್ಮ ಬೇರೆ ಯಾವ ಕೆಲಸ ಬಿಟ್ಟು ನಾವಿರಲಿಕ್ಕಿಲ್ಲ. ಸಾಂಸ್ಕೃತಿಕ ಚಟುವಟಿಕೆ ನಡೀತಾ ಇದೆ ನೋಡಿ. ಕಲಾಂಗಣದಲ್ಲಿ 265 ತಿಂಗಳ ಕಾರ್ಯಕ್ರಮ, ತಿಂಗಳ ವೇದಿಕೆ ನಡೀತಾ ಇದೆ ಎಡೆಬಿಡದೆ. 22 ವರ್ಷ ಆಯಿತು ನಡೆಬಿಡದೆ, ಏನೂ ಲಾಭ ಇಲ್ಲ ನಮಗೆ. ಆದರೆ ಸಾಂಸ್ಕೃತಿಕ ಪ್ರಮೋಷನ್ಗೋಸ್ಕರ ನಾವು ಎಷ್ಟು ಕಷ್ಟ ಆದರೂ ಮಾಡ್ತಾ ಇದ್ದೇವೆ. ಅದು ಒಂದು ರೆಕಾರ್ಡ್ ಆ್ಯಕ್ಚುಲಿ. ಆದರೆ ಆ ರೆಕಾರ್ಡ್ ಬಗ್ಗೆ ನಾವು ಈಗ ಮಾತನಾಡಬೇಕಂತಿಲ್ಲ. ಯಾಕಂದರೆ ಯಾರು 22 ಇಯರ್ಸ್, 22 ವರ್ಷ ಕಾರ್ಯಕ್ರಮ ಮಾಡಿದ್ದಿಲ್ಲ. ಅದು ಪ್ರತಿ ತಿಂಗಳ ಮೊದಲನ ಆದಿತ್ಯವಾರ ನಾವು ಮಾಡ್ತಾ ಇದ್ದೇವೆ. ಸೊ ರೆಕಾರ್ಡ್ಸ್ ನಾವು ತುಂಬ ಮಾಡಿದ್ದೇವೆ. ಗಿನ್ನೀಸ್ ಬುಕ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದು ನಾವು ಕೊಂಕಣಿಯಲ್ಲಿ. ಬೇರೆ ಯಾರು ಅಟೆಂಪ್ಟ್ ಮಾಡಲಿಲ್ಲ, ಮಾಡಿದ್ದೂ ಇಲ್ಲ, ನಾವು ಮಾಡಿದ್ದೇವೆ. ಯಾಕಂದರೆ ನಮ್ಮ ಸಂಘಟನೆ ಅಷ್ಟು ಒಗ್ಗಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ನಮ್ಮ ಅಧ್ಯಕ್ಷರು ಲೂಯಿ ಪಿಂಟೋ ದೊಡ್ಡ ಬಿಸ್ನೆಸ್ ಮ್ಯಾನ್, ಎಲ್ಲವನ್ನು ಬದಿಗಿಟ್ಟು ಮಾಂಡ್ ಸೊಭಾಣಿಗೆ ಟೈಮ್ ಕೊಡ್ತಾ ಇದ್ದಾರೆ. ನನ್ನ ಅವರ ಬಲಬದಿಯಲ್ಲಿ ನವೀನ್ ಲೋಬೋ ನಮ್ಮ ಉಪಾಧ್ಯಕ್ಷರು, ಕಿಶೋರ್ ಫೆರ್ನಾಂಡಿಸ್ ನಮ್ಮ ಕಾರ್ಯದರ್ಶಿ, ನಮ್ಮ ಹೀರೋ ಅಶ್ವಿನ್ ಡಿಕಾಸ್ಟಾ. ಯಾಕಂದರೆ ಮಂಗಳೂರಿನಲ್ಲಿ ಒಂದು ಹೀರೋ ಮೆಟೀರಿಯಲ್ ಇಲ್ಲ ಅಂತ ಒಂದು ಭಾವನೆ ಇತ್ತು, ಕಡಿಮೆ ಇತ್ತು. ಅದನ್ನು ಈ ಅಶ್ವಿನ್ ಫುಲ್ಫಿಲ್ ಮಾಡಿದ್ದಾರೆ. ಇವಾಗ ಕಾಲೇಜ್ ಫಂಕ್ಷನಿಗೆ ಅಶ್ವಿನನ್ನು ಕರೀತಾರೆ, ಫ್ಯಾಷನ್ ಶೋಗೆ ಅಶ್ವಿನನ್ನು ಕರೀತಾರೆ, ಹೇರ್ ಕಟಿಂಗ್ ಎಲ್ಲದಕ್ಕೆ ಅಶ್ವಿನ್ ಯಾರು, ಅಶ್ವಿನನ್ನು ಕರೆಯುವ ಅಂತ ಅವರು ಈಗ ಹೀರೋ ಮೆಟೀರಿಯಲ್ ಆಗಿದ್ದಾರೆ. So we are proud. Yeah, Irene Rebello ನಮ್ಮ ಜೊತೆ ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ, ಜಾಯಿಂಟ್ ಸೆಕ್ರೆಟರಿ, ಒಳ್ಳೆ ರೈಟರ್, ಯಾವಾಗಲೂ ಬಿಸಿ, ಯಾವಾಗಲೂ ಬಿಸಿ ಅಂದರೆ ಎಲ್ಲ ಕಡೆಯಲ್ಲಿ ರಿಸೋರ್ಸ್ಗೆ ಯಾರು? ಐರಿನ್. ಸೊ ರಾನಿ ಅರುಣ್ ರಜೆಯಲ್ಲಿ ಬಂದರೂ ನಮ್ಮೊಟ್ಟಿಗೆ ದುಡಿತಾರೆ. ಸೊ ಇಂಥ ಒಂದು ವ್ಯವಸ್ಥೆಗಳು ಆಗ್ತವೆ. ಜನರು ಸಹಕಾರ ಕೊಟ್ಟಿದ್ದಾರೆ. ಇದು ಮಾಡಲಿಕ್ಕೆ ಕೆಲಸ ಮಾಡೋದಿಲ್ಲ, ದುಡ್ಡಿನ ಆಧಾರದಲ್ಲಿ ಸಹ ನಮ್ಮ ಕೆಲಸ ಇಲ್ಲ. ಜನರ, the press has always been good to us.